ಪ್ರವಾಸಿ ತಾಣವಾಗಿ ಜೋಗ ಜಲಾಶಯ ಅಭಿವೃದ್ಧಿಪಡಿಸಲಾಗುವುದು ಎಂದು ಕರ್ನಾಟಕ ಕೈಗಾರಿಕಾ ಅಭಿವೃದ್ಧಿ ನಿಗಮದ ಅಧ್ಯಕ್ಷರು ಸಾಗರ ಶಾಸಕ ಬೇಳೂರು ಗೋಪಾಲಕೃಷ್ಣ ತಿಳಿಸಿದರು. ಲಿಂಗನಮಕ್ಕಿ ಜಲಾಶಯಕ್ಕೆ ಗುರುವಾರ ಪೂಜೆ ಸಲ್ಲಿಸಿ ಮಾತನಾಡಿದ ಅವರು, ಜೋಗ ಜಲಪಾತ ಸುಂದರ ಪ್ರವಾಸಿ ತಾಣವಾಗಿ ಅಭಿವೃದ್ಧಿಪಡಿಸುವ ನಿಟ್ಟಿನಲ್ಲಿ ಕಾಮಗಾರಿಯನ್ನ ನಡೆಸಲಾಗ್ತಾ ಇದೆ. 183 ಕೋಟಿ ರೂಪಾಯಿ ಯೋಜನೆಯ ಕಾಮಗಾರಿ ಚಾಲನೆಯಲ್ಲಿದ್ದು, ಸರ್ಕಾರದಿಂದ 30 ಕೋಟಿ ಅನುದಾನ ಬಿಡುಗಡೆಯಾಗಿದ್ದು, ಒಂದು ವರ್ಷದಲ್ಲಿ ಕಾಮಗಾರಿ ಪೂರ್ಣಗೊಳಿಸಲಾಗುವುದು ಎಂದರು. ಜೋಗ ಜಲಾಶಯದ ವೀಕ್ಷಣೆಗಾಗಿ ಆಗಮಿಸುವ ಪ್ರವಾಸಿಗರಿಗೆ ಮೂಲಭೂತ ಸೌಕರ್ಯಗಳ ಜೊತೆ ಮನರಂಜನೆಯನ್ನ ಒದಗಿಸಲು ಹೈದರಾಬಾದ್ನ ರಾಮೋಜಿ ಸಿಟಿ ಹಾಗೂ ಬಾಂಬೆ ಅಧ್ಯಯನ ಪ್ರವಾಸ ನಡೆಸಲಾಗುವುದು ಎಂದರು. ಕಳೆದ ವರ್ಷ ಬರಗಾಲದ ಛಾಯೆಯಲ್ಲಿ ಡ್ಯಾಂ ಭರ್ತಿಯಾಗಿರಲಿಲ್ಲ. ಈ ಬಾರಿ ಉತ್ತಮ ಮಳೆಯಾಗಿ ಶರಾವತಿ ಜಲಾಶಯ ಭರ್ತಿಯಾಗಿದೆ. 5 ವರ್ಷಗಳ ನಂತರ ಭರ್ತಿಯಾಗಿದ್ದು, 3 ಗೇಟ್ಗಳ ಮೂಲಕ 10,000 50,000 ಕ್ಯೂಸೆಕ್ಸ್ ನೀರು ಬಿಡುಗಡೆಯಾದರೆ 400ಕ್ಕೂ ಹೆಚ್ಚು ಮನೆಗಳಿಗೆ ಹಾನಿಯಾಗಲಿದೆ ಎಂದು ಅಧಿಕಾರಿಗಳು ವರದಿ ಸಲ್ಲಿಸಿದ್ದು, 10,000 ಕ್ಯೂಸೆಕ್ಸ್ ಹಂತ ಹಂತವಾಗಿ ಬಿಡುಗಡೆ ಮಾಡಲಾಗುವುದು ಎಂದರು.
5 ಗೇಟನ್ನು ಇವತ್ತು ಓಪನ್ ಮಾಡಿದ್ದೀವಿ. 10,000 ಕ್ಯೂಸೆಕ್ಸ್ ನೀರನ್ನು ಹೊರಗಡೆ ಬಿಟ್ಟಿದ್ದೀವಿ. 1 ಲಕ್ಷ ಕ್ಯೂಸೆಕ್ ನೀರು ಬಿಟ್ಟರೆ ಭಾಳ ಹಾನಿಯಾಗುತ್ತೆ. 50,000 ಕ್ಯೂಸೆಕ್ ನೀರು ಬಿಟ್ಟರೂ ಕೆಳಗಡೆ ಜನರಿಗೆ ತೊಂದರೆ ಆಗುತ್ತೆ. ಅದರಿಂದ ನಿಯಮಗಳಿರೋದ್ರಿಂದ ಹತ್ತತ್ತೇ ಸಾವಿರ ಬಿಡಬೇಕನ್ನೋದ್ರಲ್ಲಿ ಇವತ್ತು ಬಿಟ್ಟಿದ್ದೀವಿ. ಭಾಳ ಖುಷಿ ಆಯ್ತು ನಮಗೆ ಬಂದು. ಯಾಕಂದರೆ ಹೋದ ಸರಿ ಆ ಬರಗಾಲದ ಛಾಯೆಯನ್ನು ನೋಡಿ ನಾವೆಲ್ಲ ಗಾಬರಿಯಾಗಿ ಹೋಗಿದ್ವಿ. ಲಾಂಚ್ ನಿಂತೋದವು, ಕುಡಿಯೋಕ್ಕೆ ನೀರಿನ ಸಮಸ್ಯೆ ಆಗಿಬಿಟ್ಟಿತ್ತು. ಸಾಗರದಂಥ ಇದಕ್ಕೂ ಜನರಿಗೂ ಕುಡಿಯೋ ನೀರು ತಂದು ಕೊಡುವಂಥ ಜಾಗ ಈ ಸರಿ ಶರಾವತಿ ತುಂಬಿದ್ದು ನಮ್ಗೆ ಭಾಳ ಖುಷಿಯಾಗಿದೆ. ಸಂತೋಷದಿಂದ ಡ್ಯಾಮಲ್ಲಿ ಇವತ್ತು ನೀರು ಬಿಡುಗಡೆ ಮಾಡಿದ್ದೀವಿ. ಹಾಗಾಗಿ ಇನ್ನೂ ಮಳೆ ಬರ್ತಾ ಇದೆ. ಇನ್ನೂ ಮಳೆ ಬರೋದ್ರಿಂದ ಇವತ್ತು ಅಧಿಕಾರಿಗಳು ಅದನ್ನು ಸಮೀಕ್ಷೆ ನೋಡಿ 1 ಲಕ್ಷದ ಕ್ಯೂಸೆಕ್ ಸತತ ನೀರು ಬರ್ತಾ ಇದೆ, ಒಳಹರಿವು ಇದೆ. ಅದರಿಂದ ಡ್ಯಾಮಿಗೆ ಇನ್ನೂ ಹೆಚ್ಚು ನೀರು ಬರೋದಿದೆ. ಮತ್ತು ಜನ್ರೇಟ್ ಈಗೇನು ಕರೆಂಟಿನ ಇದು ಜನ್ರೇಟ್ ಮಾಡ್ತಾನೆ ಇದ್ದಾರೆ, ಜಾಸ್ತಿ ಮಾಡ್ತಾ ಇದ್ದಾರೆ. ಯಾಕಂದರೆ ನೀರಿನ ಸೋರ್ಸ್ ಇರೋದ್ರಿಂದ. ಹಾಗಾಗಿ ಭಾಳ ಒಂದು ಖುಷಿಯಾಗಿದೆ. ಮತ್ತು ಅಷ್ಟೇ ಸಾಗರ ತಾಲೂಕಲ್ಲಿ ಹಾನಿಗಳು ಆಗಿದೆ. ನಮ್ಮ ಮಳೆಯಿಂದಲೂ ಸಹ ಭಾಳ ಹಾನಿಯಾಗಿದೆ. ಸುಮಾರು ನೂರಾರು ಮನೆಗಳು ಇವತ್ತು ಬಿದ್ದೋಗಿದೆ, ಶಾಲೆಗಳಿಗೆ ಹಾನಿಯಾಗಿದೆ, ರಸ್ತೆಗಳಿಗೆ ಹಾನಿಯಾಗಿದೆ, ಕೆಲವು ಸೇತುವೆಗಳು ಆಗಿದೆ, ಅಂಗನವಾಡಿ ಹಾಳಾಗಿದೆ. ಜೊತೆಗೆ ಸಣ್ಣ ಪುಟ್ಟ ಇದೆಲ್ಲ ತುಂಬ ಹಾನಿಯಾಗಿರೋದು ನಮ್ಮ ಗಮನಕ್ಕೆ ಬಂದಿದೆ. ರಸ್ತೆ ನೋಡಿರ್ಬೋದು, ಸಾಗರದಲ್ಲಿ ಈಗಾಗಲೇ ಮಳೆ ಜಾಸ್ತಿಯಾಗಿ ಅಲ್ಲಲ್ಲೇ ಗುಂಡಿ ಬಿದ್ದು ಈಗ ಇದಾಗ್ತದೆ. ಹಳ್ಳಿ ಕಡೆ ಏನಾಗಿದೆ, ನೀರಲ್ಲಿ ಜಲ ಬಂದ್ಬಿಟ್ಟಿದೆ. ಜಲ ಬಂದಿರೋದ್ರಿಂದ ಈಗ ಬರ್ತಾ ನಾನು ಜೋಗ ರೋಡಲ್ಲಿ ನೀವು ನೋಡ್ಕೊಂಡು ಬಂದಿದ್ದೀನಿ, ಜಲ ಬಂದ್ಬಿಟ್ಟು ಮಧ್ಯ ರೋಡಲ್ಲೇ ನೀರು ಹರಿತಾರೆ, ತಾರೆಲ್ಲ ಹಾಳಾಗಿ ಹೋಗ್ತಾ ಇದ್ದಾವೆ. ಈಗೆಲ್ಲ ಸರ್ಕಾರದಿಂದ ಪರಿಹಾರ ಸಿಗಬೇಕು. ಮತ್ತು ರಸ್ತೆಗೆ ಈಗ ಒಂದು ಮನೆಗೆ ಇದಾದ್ರೆ ಆ ಥರ ಮಾಡಿದ್ದೀವಿ. 5 ಲಕ್ಷ ಇದ್ದಿದ್ದು ಹಿಂದೆ ಇತ್ತು 5 ಲಕ್ಷ, ಅದು ಯಾರು ಕೊಟ್ಟಿಲ್ಲ. BJP ಕಾಲದಲ್ಲಿ 5 ಲಕ್ಷ ರೂಪಾಯಿ. ಭಾಳ ಜನ ನಾನು ಹೊರಗಡೆ ದೇಶಕ್ಕೆ ಹೋಗಿದ್ದು ಸಹ ಭಾಳ ಕಾಮೆಂಟ್ ಮಾಡಿದ್ದಾರೆ. ಇರಲಿ, ಯಾಕಂದರೆ ನಮಗೆ ಹಿಂದಿನ ಸಾರಿ ಹೋಗ್ಬೇಕಾಯ್ತು. ನಾನು ಬರಗಾಲ ಇತ್ತು, ಬರಗಾಲದಲ್ಲಿ ಯಾರೂ ಟೂರ್ ಹೋಗ್ಬಾರ್ದು ಅಂತೇಳಿ ನಮ್ಮ ಸರ್ಕಾರ ಆದೇಶ ಮಾಡಿದರು, ನಾವು ಹೋಗಿಲ್ಲ. ಬರಗಾಲ ನಂತರ ನಾನು ಮಳೆ ಶುರುವಾದಮೇಲೆ ನಾನು ಹೋದೆ. ಮಳೆ ಇರ್ತದೆ, ಹೋಗಲೇಬೇಕು ಮಗಳು ನೋಡಲಿಕ್ಕೆ, ಅದು ಹೋಗಿದ್ದೀನಿ. ಮಜಾ ಮಾಡೋಕ್ಕೆ ಹೋಗಿದ್ದಾರೆ ಅದಕ್ಕೆ ಅಂತೆಲ್ಲ ಭಾಳ ಜನ ಹೇಳಿದ್ದಾರೆ BJPಯವರೆಲ್ಲ. ಯಾರೋ ನಾನು, ನನ್ನ ಹೆಂಡತಿ, ನನ್ನ ಮಗ ಹೋಗಿದ್ದೀವಿ, ಯಾರೋ ಮಜಾ ಮಾಡೋಕ್ಕೆ ಯಾರೂ ಹೋಗಿಲ್ಲ, ಮಗಳು ನೋಡೋಕ್ಕೆ ಹೋಗಿದ್ದೀವಿ. ಅದರಿಂದ ಒಂದು 10-12 ದಿವಸ 15 ದಿವಸ ಸ್ವಲ್ಪ ತೊಂದರೆ ಆದರೂ ಸಹ ಯಾವುದೇ ತೊಂದರೆ ಇಲ್ಲ ನೋಡ್ಕೊಂಡಿದ್ದೀವಿ. ಹಾಗಾಗಿ ರಾಜಕೀಯನೇ ಬೇರೆ, ವ್ಯವಸ್ಥೆ ಮಾಡೋದೇ ಬೇರೆ. ಇವರೆಲ್ಲ ಟೀಕೆ ಟಿಪ್ಪಣಿಗಳಿಗೆಲ್ಲ ನಾವು ಎದುರುವಂಥ ಪ್ರಶ್ನೆ ಇಲ್ಲ. ಈಗ ಬಂದಿದ್ದೀನಿ, ಪ್ರತಿ ದಿನನೂ ಪ್ರತಿ ಹೋಬಳಿಗೂ ಹೋಗ್ತಾ ಇದ್ದೀನಿ, ಪ್ರತಿ ಹೋಬಳಿ. ಈಗಾಗಲೇ ಈಗ ನಾನು ಇದಕ್ಕೆ ಹೋಗ್ಬೇಕೀಗ ರಿಪ್ಪನ್ಪೇಟೆ ಹೋಬಳಿ ಹಾಕ್ಕೊಂಡಿದ್ದೀನಿ, ಇವತ್ತು ಫುಲ್ ಹಾಕ್ಕೊಂಡಿದ್ದೀನಿ, ನಾಳೆ ಸಾಗರ ಹಾಕ್ಕೊಂಡಿದ್ದೀನಿ, ನಾಡ್ದು ಮತ್ತೆ ಹೊಸನಗರ ಸಾಗರ, ಹೊಸನಗರ ಸಾಗರ, ಈ ಥರ ಪ್ರತಿ ದಿನನೂ ಶುರು ಮಾಡಿದ್ದೀನಿ. ಹಾನಿಯಾಗಿದ್ದಕ್ಕೆಲ್ಲ ಹೋಗಿ ಭೇಟಿ ಕೊಟ್ಟು ಅವರಿಗೆ ಸಾಂತ್ವನ ಹೇಳಿ, ಮತ್ತು ಮುಂದೆ ಅರ್ಜೆಂಟಾಗಿ ಎಮರ್ಜೆನ್ಸಿ ಯಾವುದೇ ವರ್ಕ್ ಇದ್ದರೆ, ಎಮರ್ಜೆನ್ಸಿ ಇದ್ದರೆ ರೋಡ್ ಕೊಚ್ಕೊಂಡು ಹೋದರೆ ತಕ್ಷಣ ಮಾಡೋಕ್ಕೆ ಅವಕಾಶ ಇದೆ. ಅದನ್ನು ನಮ್ಮ ಅಧಿಕಾರಿಗಳು ಹೇಳಿದ್ದೀನಿ ನಾನು. ಪ್ರತಿ ಒಂದಕ್ಕೂ ಯಾವುದೇ ತೊಂದರೆ ಇಲ್ಲದಂಗೆ ಮಾಡಿದ್ದೀನಿ. ಇದು ಇಷ್ಟು ಯಾರೂ ಮಾಡಲಿಕ್ಕಾಗೋದಿಲ್ಲ, ನಾವು ಮಾಡಿದ್ದೀವಿ, ಮಾಡ್ತಾ ಇದ್ದೀವಿ. ಹಾಗಾಗಿ ವಿರೋಧ ಪಕ್ಷದವರು ಅವರ ಟೀಕೆಗಳಿಗೆ ನಾನು.